ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು K K news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸ್ ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ, ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ.
ಟನ್ ಕಬ್ಬಿಗೆ ಆರು ಸಾವಿರ ರೂಪಾಯಿ ಗೌರ್ಮೆಂಟ್ ಟ್ಯಾಕ್ಸ್ ಹೋಗ್ತದೆ. ಯಾಕೆ ಕೊಡಂಗಿಲ್ಲ ನೀವು ನಮಗ? ಒಂದ್ ಕಪ್ ಚಾಕ ಐದು ರೂಪಾಯಿ ಹೋಗ್ತದ, ಒಂದು ನೀರಿನ ಬಾಟ್ಲಿ ತಗೊಂಡ್ರ ಇಪ್ಪತ್ತು ರೂಪಾಯಿ ಹೋಗ್ತದ. ನಾವ್ ನಿಮ್ಗೆ ಏನ್ ಬೆಳ್ಳಕತ್ತೀವಿ? ಒಂದ್ ಕಿಲೋ ಕಬ್ಬಿಗೆ ಏಳು ರೂಪಾಯಿ ಬೆಳ್ಳಕತ್ತೀವಿ. ಯಾಕೆ ಕೊಡಂಗಿಲ್ಲ? ಒಂದ್ ಕಿಲೋ ಕಬ್ಬು ಬೆಳಿಬೇಕಾದ್ರ ಎಷ್ಟು ಪ್ರಯತ್ನ ಆಗ್ತದ, ಎಷ್ಟು ಆಗ್ತದ. ಎಲ್ಲಾ ಹೆಂಡ್ರ ಮಕ್ಕಳು ಬಿಟ್ಟು ರಾತ್ರಿ ಆಗಲು ದುಡಿದು ಕೇಸಿಂದ ನಾವು ಕಷ್ಟಪಟ್ಟು ನಾವು ದುಡಿದು ಇಡೀ ವಿಶ್ವಕ್ಕೆ ಅನ್ನ ಹಾಕ್ತೇವ್. ನಾವ್ ಒಂದು ಕಿಲೋ ಕಬ್ಬಿಗೆ ಎರಡು ರೂಪಾಯಿ ಬೇಡ, ನಿಮ್ಗೆ ಏನಾಗ್ತದ ಬ್ಯಾನಿ? ಎರಡು ಸಲ ಕೊಡಂಗಿಲ್ಲ. ನಮ್ದಿಂದ ಆರ್ ಸಾವಿರ ರೂಪಾಯಿ ನೀವು ತಗೋತೀರಿ. ಆರ್ ಸಾವಿರ ರೂಪಾಯಿ ತಗೊಂಡಕರ ನಮಗ್ ಮೂರುವರೆ ಸಾವಿರ ಕೊಡುವತ್ ನಾವ್ ಕೇಳ್ದಕರ ಯಾಕೆ ಕೊಡಂಗಿಲ್ಲ? ನಾವೇನ್ ಮಾಡೋಣ ರೈತರು? ಒಂದ್ ಸಲ ಇವ್ರಿಗೆ ಪಾಠ ಕಲಿಸ್ಬೇಕಂದ್ರೆ ಇಡೀ ಕಬ್ಬು ಎಲ್ಲ ನಮ್ದು ಮಹಾರಾಷ್ಟ್ರ ಕಳ್ಸ್ಬಿಡೋನು. ಇವ್ರ ಫ್ಯಾಕ್ಟ್ರಿ ಏನು ಸಾವಿರ ಕೋಟಿ ಗಟ್ಟಲೆ ಖರ್ಚು ಮಾಡ್ಕೇಸಿ ಇಟ್ಟಾರ, ಇವೆಲ್ಲ ಫ್ಯಾಕ್ಟ್ರಿ ಬಂದ್ ಕೆಡವನು. ನಾವು ನೀವು ಎಲ್ಲಾರು ಒಂದಾಗನು, ಒಂದಾಗಿ ಮೀಟಿಂಗ್ ಮಾಡೋಣ. ಈಗ ನಾವೇನದ ಮೂರು ಒಮ್ಮೆ ಮೀಟಿಂಗ್ ಮಾಡಿದ್ರೆಲ್ಲ ಆಗಂಗಿಲ್ಲ. ನಾವು ಮುಂದಿನ ಸಲ ಅದ್ರ ವಿಚಾರ ಬೇರೆ ಅದಾವ, ಆ ವಿಚಾರ ಪ್ರಕಾರ ನಾವು ಮಾಡ್ಕೊಂಡು ಹೋಗೋಣ. ಮೊದಲು ನಾವು ಎಲ್ಲಾ ಮಹಾರಾಷ್ಟ್ರ ಫ್ಯಾಕ್ಟ್ರಿ ಜೋಡಿ ಒಪ್ಪಂದ ಮಾಡ್ಕೊಳ್ಳೋಣ. ಒಪ್ಪಂದ ಮಾಡ್ಕೊಂಡು ನಾವೇನಾದ್ರು ಬೆನ್ನತ್ತಿ ಈ ಫ್ಯಾಕ್ಟ್ರಿ ಎಟ್ ಮಾಡ್ಯಾರ, ನಮಗೆ ಎಟ್ಟ ತುಳಿಲಿಕತ್ತಾರ ಇವ್ರು, ಆ ತುಳಿಯೋರಿಗೆ ನಾವು ತುಳಿದು ಬಿಡೋಣ. ಕುಂಬಾರ ವ್ಯಕ್ತಿ ಹ್ಯಾಂಗ್ ಕೆಸರು ತುಳಿತಾನ ಆ ಟೈಪ್ ಅವ್ರಿಗೆ ನಾವು ತುಳಿದು ಬಿಡೋಣ. ಅದಕ್ಕ ನಮ್ಮ ರೈತರಿಗೆ ಈ ಟನ್ನೆ ಎದ್ರ ಸಲುವಾಗಿ ನಮ್ ಜೋಡಿ ನಿಮ್ದು ಏನ್ ಸಿಗ್ತದ? ಆರ್ ಸಾವಿರ ರೂಪಾಯಿ ನಮ್ದಿಂದ ನಿಮಗ್ ಸಿಗ್ತದಂದ್ರ ಮೂರುವರೆ ಸಾವಿರ ರೂಪಾಯಿ ನಮಗ್ ಕೊಡ್ಲಿಕ್ಕೆ ನಿಮ್ಗೆ ಏನ್ ಬ್ಯಾನ್ ಆಗ್ಯದ? ಎದ್ರ ಸಲ ಕೊಡಂಗಿಲ್ಲ. ಮಾನ್ಯ ಶಿವಾನಂದ ಪಾಟೀಲ್ ಸಕ್ಕರೆ ಮಿನಿಸ್ಟರ್ ಸಾಹೇಬ್ರೆ, ನಿಮಗೆ ವಿನಂತಿ ಮಾಡಿ ಆಗ್ರಹ ಮಾಡಿ ಕೇಳ್ಕೊತೀನಿ, ನಮ್ಮ ಕಷ್ಟ ಅರ್ಥ ಮಾಡ್ಕೊಳ್ಳೋ ಶಕ್ತಿ ನಿಮ್ಮಲ್ಲಿ ಆದ. ಆ ಅರ್ಥ ಮಾಡ್ಕೊಂಡ್ ಕೇಸಿಂದ ನಮ್ಮ ನ್ಯಾಯ ಬಗೆಹರಿಸ್ರಿ. ಒಂದ್ ವೇಳೆ ಈ ನ್ಯಾಯದಾಗ ನೀವು ಫೇಲ್ ಆದ್ರ ಇಡೀ ನಿಮ್ಮ ಜೀವನನೇ ಫೇಲ್ ಆಗ್ತಾ ಇರ್ತೇವೆ. ಇವತ್ತು ನಾ ಈ ರಸ್ತೆಯಲ್ಲಿ ಹೇಳ್ತೀನಿ, ಹಲವಾರು ಕ್ಲಾಸಲ್ಲಿ ನಿಂತು ಹೇಳ್ತೀನಿ, ಈ ನ್ಯಾಯದಾಗ ನೀವು ಫೇಲ್ ಆಗ್ಬೇಡ್ರಿ. ಇದಕ್ಕೆ ಏನೇ ಮಾಡಿ ಸೆಪರೇಟ್ ಮಾಡಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ, ಎಲ್ಲರಿಗೆ, ಮಾನ್ಯ ಕೈಗಾರಿಕಾ ಮಂತ್ರಿ ಆದ ಪ್ರತ ಕೈಗಾರಿಕಾ ಮಂತ್ರಿ ಆದ ಎಂ ಬಿ ಪಾಟೀಲ್ ಸಾಹೇಬ್ರಿಗೂ ಹೇಳ್ತೀನಿ, ಇವರು ಇಬ್ಬರ ಕೈಯಾಗ ಸಿದ್ದರಾಮಯ್ಯ ಸಾಹೇಬರು ಅಧಿಕಾರ ಕೊಟ್ಟ ಆ ಅಧಿಕಾರ ಬಳಸ್ಕೊಂಡ್ ಕೇಸಿಂದ ರೈತರಿಗೆ ಸುಖ ಮಾಡಿ. ನೀವು ರೈತರಿಗೆ ಸುಖ ಮಾಡಿ ಅಂತ ನಿಮ್ಮ ಹೆಸರು ಬಹಳ ತೋರದ. ಪ್ರತಿಯೊಂದು ಜಾಗನಾಗ ನೀರಾವರಿ ಮಾಡಿರಿ. ಅದ್ರ ಸಲುವಾಗಿ ಹೇಳ್ತೇವೆ, ನೀವು ಈ ಕೆಲಸನಾಗ ನೀವು ಹಿಂದಕ್ಕೆ ಸರಿಬೇಡ್ರಿ. ಮೂರ್ ಸಾವಿರದ ಎರಡ್ನೂರ ಎರಡ್ನೂರು ರೂಪಾಯಿ ಈಗಾಗಲೇ ನೀವು ಮಾಡಿರಿ, ಅದು ನಮ್ಗೆ ಒಪ್ಪಿಗೆ ಇಲ್ಲ. ನಮಗ್ ಒಪ್ಪಿಗೆ ಇದ್ದು ಮೂರ್ ಸಾವಿರದ ಐದ್ನೂರು ರೂಪಾಯಿ ಇದ್ರೆ ಮಾತ್ರ ಒಪ್ಪಿಗೆ, ಇಲ್ಲಾಂದ್ರೆ ನಾವು ಒಪ್ಪಂಗಿಲ್ಲ. ನಮ್ಮ ಜೀವನನೇ ರೋಡಿನ ಮೇಲೆ ಹೋಗಲಕ ಇಲ್ಲೇ ಜೀವನ ಕೊಡ್ತೇವೆ ಹೊರತಾಗಿ ನಾವು ಎಲ್ಲಿ ಎದ್ದು ಹೋಗಂಗಿಲ್ಲ. ಜೈ ಜವಾನ್! ಬೇಕೇ ಬೇಕು.
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಇದು ಹಲವಾರು ಗ್ರಾಮಕ್ಕೆ ಸೀಮಿತ ಅಲ್ಲ ಹೋರಾಟ, ಕಬ್ಬಿನ ಹೋರಾಟ ಇಡೀ ಆಲ್ ಕರ್ನಾಟಕಕ್ಕೆ ಸಂಬಂಧಪಟ್ಟಿದ್ದ ಹೋರಾಟ ಇದು. ಎಲ್ಲಾ ಕಡೆ ಮೂರ್ ಸಾವಿರದ ಐದುನೂರು ರೂಪಾಯಿ ನಮಗ ಘೋಷಣೆ ಮಾಡೇ ಬಿಡಲಿ, ಇಲ್ಲೇ ಬರಬೇಕು, ನಮ್ಮ ವೇದಿಕೆಗೆ ಬಂದ ಕೇಸಿಂದ ಘೋಷಣೆ ಮಾಡಬೇಕು. ದಯವಿಟ್ಟು ವಿನಂತಿ ಮಾಡ್ಕೊಂಡು ಹೇಳ್ತೀನಿ, ನೀವು ತಪ್ಪ ಶಿವಾನಂದ ಪಾಟೀಲ್ ಸಾಹೇಬ್ರೆ, ಎಂ ಬಿ ಪಾಟೀಲ್ ಸಾಹೇಬ್ರ, ನೀವು ಎಲ್ಲಾರು ಇಲ್ಲಿ ಬರ್ಬೇಕ್ರಿ. ಇಲ್ಲಿ ಬಂದ ಕೇಸಿಂದ ಘೋಷಣೆ ಮಾಡಿ ನಮ್ ಕೈಯಾಗ ಪತ್ರ ಬರ್ನ ಕೊಡ್ಬೇಕು. ಎಲ್ಲಾ ಫ್ಯಾಕ್ಟರಿ ಅವರ ವತಿಯಿಂದ ನೀವು ಪತ್ರ ಬರ್ಕೋರಿ. ಆ ಪತ್ರ ತಂದು ನಮ್ಮ ಇಲ್ಲಿ ಒಪ್ಪಿಸಿ ನಮ್ಮ ಬೇಡಿಕೆಯನ್ನು ಇಡ್ರಿ. ಜೈ ಜವಾನ್! ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ?